ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು shopping ಮಾಡಿರುವಂಥ ಕೆಲವೊಂದಿಷ್ಟು ಕುರ್ತಾ ಸೆಟ್ಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಆನೆಸ್ಟ್ ರಿವ್ಯೂವನ್ನು ಶೇರ್ ಮಾಡ್ತೀನಿ, ಹೇಗಿದೆ, ಏನು ಪ್ರೈಸ್ ಎಷ್ಟು, ವರ್ತ್ ಇದೆಯಾ ಇಲ್ವಾ ಅಂಥೇಳಿ. ಇದು ಯಾವುದೇ ರೀತಿಯ ಸ್ಪಾನ್ಸರ್ಶಿಪ್ ವಿಡಿಯೋ ಅಲ್ಲ, ಹಾಗಾಗಿ ನಾನು ತೊಗೊಂಡಿರೋವಂಥದ್ದು ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ತೀನಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತೀನಿ. ಅತ್ಯಂತ ಕಡಿಮೆ ಬೆಲೆಗೆ ನಾನು ಈ ಒಂದು ಕುರ್ತಾ ಸೆಟ್ಟನ್ನು ತೊಗೊಂಡಿದ್ದೀನಿ. ನೋಡಿ, ಇದರ ಬೆಲೆ ಮುಂದೆ ಶೇರ್ ಮಾಡ್ತೀನಿ. ಟಾಪ್ ಈ ಥರ ಬಂದಿದೆ, ಜೊತೆಗೆ ಪ್ಯಾಂಟು. ಸೊ ಟಾಪು ಮತ್ತು ಪ್ಯಾಂಟು ಎರಡು ಕೂಡ ಸೇಮ್ ನೋಡಿ, ಈ ಥರ ಡಿಸೈನ್ ಇದೆ. ಇದನ್ನು ನಾನು Meesho ನಲ್ಲಿ ತೊಗೊಂಡಿದ್ದು. ನಾನು ಸಾಮಾನ್ಯವಾಗಿ Meesho ನಲ್ಲಿ ಆಫರ್ ಇದ್ದಾಗ ಅಥವಾ ಯಾವುದೇ ಒಂದು ಆ್ಯಪಲ್ಲಾಗಿರ್ಬೋದು ಆಫರ್ ಇದೆ ಅಂತಂದಾಗ ನೋಡಿ ತೊಗೊಳ್ತೀನಿ. ನೋಡಿ, ಈ ಥರ ನೆಕ್ಕನ್ನು ಕೊಟ್ಟಿದ್ದಾರೆ ವಿ ನೆಕ್ಕಲ್ಲಿ, ಮತ್ತು ಅಲ್ಲಿ ಕೆಳಗಡೆ ಕೂಡ ಸ್ವಲ್ಪ ಡೀಪ್ ಜಾಸ್ತಿ ಆಗುತ್ತೆ ಅಂತೇಳಿ ಸ್ವಲ್ಪ ನೋಡಿ ಈ ಥರ ಕ್ಲಾತನ್ನು ಅಟ್ಯಾಚ್ ಮಾಡಿದ್ದಾರೆ. ತ್ರೀ ಫೋರ್ತ್ ಸ್ಲೀವ್ಸ್ ಇದು. ಸೊ ಇದು ಟಾಪ್ ಬಂದು, ಮತ್ತು ನೋಡಿ ಪ್ಯಾಂಟ್ ಈ ಥರ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ನನಗೆ Meesho ನಲ್ಲಾದರೆ ತ್ರೀ ಎಕ್ಸ್ ಎಲ್ನ ಬುಕ್ ಮಾಡ್ಕೋತೀನಿ ಯೂಶ್ವಲಿ, ಕಂಫರ್ಟಾಗಿರುತ್ತೆ ಅಂತ ಹೇಳಿ. ಯಾಕಂದರೆ ನಾವು ಒಂದು ಸೈಜ್ ಎಕ್ಸ್ಟ್ರಾನೇ ತೊಗೋಬೇಕಾಗತ್ತೆ. ಡಬಲ್ ಎಕ್ಸ್ ಎಲ್ ಇರೋರಿಗೆ Meesho ನಲ್ಲಿ ಎಷ್ಟೋ ಬಾರಿ ಡಬಲ್ ಎಕ್ಸ್ ಎಲ್ ತೊಗೊಂಡ್ರೆ ಆಗಲ್ಲ, ತ್ರೀ ಎಕ್ಸ್ ಎಲ್ ತೊಗೊಂಡ್ರೆ ಕರೆಕ್ಟಾಗುತ್ತೆ. ಹಾಗಾಗಿ ನಾನು ಒಂದು ಸೈಜ್ ಎಕ್ಸ್ಟ್ರಾ ತೊಗೊತೀನಿ. ಬಟ್ ಈ ಸಲ ನಾನು ಫೋರ್ ಎಕ್ಸ್ ಎಲ್ನ ಬುಕ್ ಮಾಡಿದ್ದೆ, ಏನೋ ಸ್ವಲ್ಪ ಲೂಸಾಗಿರಲಿ ಅಂತ ಹೇಳಿ. ನೋಡಿ, ಟಾಪಿಗೆ ಈ ಥರ ಪಾಕೆಟ್ ಕೂಡ ಕೊಟ್ಟಿದ್ದಾರೆ, ಮತ್ತು ಅಂಬ್ರೆಲಾ ಟೈಪ್ ಈ ಥರ ಟಾಪ್. ಇದ್ರ ಪ್ರೈಸ್ ನೋಡಿ ಫೋರ್ ಫಿಫ್ಟಿ ನೈನ್ ಇದೆ, ಬಟ್ ನಾನು ಸೈಜ್ ಎಕ್ಸ್ಟ್ರಾ ತೊಗೊಂಡಿರೋದಕ್ಕೆ ಫೈವ್ ಹಂಡ್ರೆಡ್ ಆ್ಯಂಡ್ ಟ್ವೆಲ್ ಇದೆ. ನೋಡಿ, ಕಂಫರ್ಟಾಗಿದೆ, ಲೂಸಾಗಿದೆ, ಮತ್ತು ನೋಡೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿ ಕಾಣುತ್ತೆ. ಸೊ ನನಗಂತೂ ಈ ಡ್ರೆಸ್ ತುಂಬಾ ಇಷ್ಟ ಆಯಿತು, ವರ್ತ್ ಇದೆ. ಒಂದು ಫೈವ್ ಹಂಡ್ರೆಡ್ ರುಪೀಸ್ಗೆ ಈ ಥರ ಕುರ್ತಿ ಸೆಟ್ ಅಂತಂದರೆ ತುಂಬಾ ಚೆನ್ನಾಗಿರುತ್ತಲ್ವ, ವರ್ತ್ ಇದೆ. ಡೈಲಿ ವೇರಿಗೆ ನಾವು ಇದನ್ನು ಬಳಸಬಹುದು. ಮುಂದಿನ ಡ್ರೆಸ್ ಯಾವುದು ಅಂಥೇಳಿ ಶೇರ್ ಮಾಡ್ತೀನಿ ನೋಡಿ. ಇದನ್ನು ನಾನು ಅಜಿಯೋನಲ್ಲಿ ತೊಗೊಂಡಿದ್ದು, ಆಫರ್ ಇದ್ದಾಗ ನೋಡಿಕೊಂಡು ತೊಗೋಬೇಕಾಗತ್ತೆ. ಇದು ಆಫರ್ ಇತ್ತು ಅಂತೇಳಿ ನಾನು ಬುಕ್ ಮಾಡಿದ್ದು. ಅಪ್ಪ, ಇಲ್ಲೂ ಕೂಡ ಕಡಿಮೆ ಬೆಲೆಗೆ ಡ್ರೆಸ್ಗಳು ಸಿಗ್ತಾವ ಅಂತ ಹೇಳಿ ಅನಿಸ್ತು. ಯಾಕಂದರೆ ಯೂಶ್ವಲಿ ಇಲ್ಲೆಲ್ಲ ಜಾಸ್ತಿ ಇರುತ್ತೆ, Meesho ನಲ್ಲೇ ಕಡಿಮೆ ಬೆಲೆ ಅಂತ ಹೇಳಿ ನಾವು ಅಂದ್ಕೊಂಡಿರ್ತೀವಿ. ಬಟ್ ನಾನು ನೋಡೋಣ ಅಂತ ಹೇಳಿ ತೊಗೊಂಡಾಗ ಆಫರ್ ಇತ್ತು. ಹಾಗಾಗಿ ನಾನು ಈ ಒಂದು ಡ್ರೆಸ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಇದು ಬ್ಲ್ಯಾಕ್ ಕಲರಲ್ಲಿ black and white combination. So ಆಗಲೇ ತೋರಿಸಿದ್ದು ಕೂಡ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್. ಅಂದರೆ ಅದರಲ್ಲಿ ಸ್ವಲ್ಪ ವೈಟು ಬ್ಲ್ಯಾಕ್ ಜಾಸ್ತಿ, ವೈಟ್ ಜಾಸ್ತಿ ಇತ್ತು. ಇದು ಡಾರ್ಕ್ ಅಂದರೆ ಬ್ಲ್ಯಾಕ್ ಕಲರ್ ಜಾಸ್ತಿ ಇದೆ, ಅಲ್ಲಲ್ಲಿ ವೈಟ್ ವೈಟ್ ಕಲರ್ ಲೈನ್ಸು ಈ ಥರ ಪ್ರಿಂಟ್ಸಲ್ಲಿ ಬಂದಿದೆ. ಮತ್ತು ನೋಡಿ, ದುಪ್ಪಟ ಬಂದಿದೆ ಜೊತೆಗೆ ಈ ರೀತಿ. ಅಂದರೆ ಇದು three piece set, top, pant ಮತ್ತು ದುಪ್ಪಟ ಮೂರು ಕೂಡ ಕೊಟ್ಟಿದ್ದಾರೆ. ದುಪ್ಪಟ ಚೆನ್ನಾಗಿದೆ, ಸಾಫ್ಟಾಗಿ ಚೆನ್ನಾಗಿದೆ. ಮತ್ತು ನಾವು ಕೊಡೋ ಬೆಲೆಗೆ, ಪ್ರೈಸ್ಗೆ ಇದು ವರ್ತ್ ಅಂತೇಳಿ ಅನಿಸುತ್ತೆ. ನಾನು ಇದೆಲ್ಲ ತ್ರೀ ಎಕ್ಸ್ ಎಲ್ಲಲ್ಲಿ ಬುಕ್ ಮಾಡಿದ್ದೆ, ಒಂದು ಸೈಜ್ ಎಕ್ಸ್ಟ್ರಾನೇ ಬುಕ್ ಮಾಡಿರ್ತೀನಿ ಆನ್ಲೈನಲ್ಲಿ ಶಾಪ್ ಮಾಡಿದ್ರೆ. ಈ ಬ್ರ್ಯಾಂಡ್ಸಲ್ಲೆಲ್ಲ ತೊಗೊಂಡ್ರೆ ಎಕ್ಸೆಲ್ ಸೈಜೇ ಸಾಕಾಗುತ್ತೆ ನೋಡಿ.
ನಾವು ನೋಡ್ಕೋಬೇಕಾಗುತ್ತೆ ನಮಗೆ ಯಾವ ಥರ ಕಂಫರ್ಟಬಲ್ ಆಗಿರುತ್ತೆ, ಯಾವ ಥರ ಸೈಜನ್ನು ನೋಡಿಕೊಂಡು ತೊಗೋಬೇಕು ಅಂಥೇಳಿ. ಟಾಪಲ್ಲಿ ನೋಡಿ ನೆಕ್ ಹತ್ರ ಈ ಥರ ಡಿಸೈನ್ ಕೊಟ್ಟಿದ್ದಾರೆ, ಸ್ಲೀವ್ ಹತ್ರನೂ ಕೂಡ ಡಿಸೈನ್ ಕೊಟ್ಟಿದ್ದಾರೆ. ಪ್ಯಾಂಟಲ್ಲಿ ಈ ರೀತಿ ನೋಡಿ ಈ ಥರ ಕೊಟ್ಟಿದ್ದಾರೆ. ಸೊ ಪ್ಯಾಂಟ್ ಕೂಡ ಚೆನ್ನಾಗಿದೆ. ಕಾಟನ್ ಕ್ಲಾತ್ ಬಂದು ಕಾಟನ್. ನೋಡ್ತಿದ್ದೀರಲ್ಲ, ಇಲ್ಲಿ five hundred and fifty nine seventy nine ಐನೂರ ಎಪ್ಪತ್ತೊಂಬತ್ತು ರೂಪಾಯಿಗೆ ನಾನು ಖರೀದಿ ಮಾಡಿರೋದು. ಬಟ್ ಇವಾಗ ನೋಡಿದರೆ ಇದ್ರ ಬೆಲೆ ಏಳ್ನೂರ ಎಂಬತ್ತು ರೂಪಾಯಿ ತೋರಿಸ್ತಾ ಇದೆ. ಆಫರ್ ಇದ್ದಾಗ ನೋಡಿಕೊಂಡು ತೊಗೋಬೇಕಾಗುತ್ತೆ. ಇದು ಅಷ್ಟೇ, ಈ ಒಂದು ಡ್ರೆಸ್ಸನ್ನು ಕೂಡ ನಾನು ಆಫರ್ ಇದ್ದಾಗ ನೋಡಿ ತೊಗೊಂಡಿದ್ದು. ಇದನ್ನು ಅಷ್ಟೇ ಅಜಿಯೋನಲ್ಲೇ ತೊಗೊಂಡಿದ್ದು. ನೋಡಿ ಸ್ನೇಹಿತರೆ, ನಾನಿದು ಈ ಡ್ರೆಸ್ಸನ್ನು ಇವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ ಈ ಒಂದು ಡ್ರೆಸ್. ನನಗಂತೂ ಇದು ಲೈಟ್ ಕಲರ್ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು. ಇಲ್ಲಿ ನೋಡ್ತಿದ್ದೀರಲ್ಲ, ಈ ಟ್ಯಾಗ್ ಮೇಲೆ two thousand five hundred plus rupees ಕೊಟ್ಟಿದ್ದಾರೆ, ಎರಡೂವರೆ ಸಾವಿರ ಅಂಥೇಳಿ. ಅಂಬ್ರೆಲಾ ಟೈಪ್ ಇದು. ಕೆಳಗಡೆ ಬಾಟಮಲ್ಲಿ ನೋಡಿ ಈ ಥರ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಸ್ಲೀವ್ಸ್ ಹತ್ರನೂ ಅಷ್ಟೇ ಸೇಮ್ ಒಂದು ನೆಟ್ ಥರ ಹಾಕಿದ್ದಾರೆ ನೋಡಿ, ಅದು ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ಅದ್ರ ಜೊತೆಗೆ ಪ್ಯಾಂಟ್ ಈ ಥರ ಪ್ಲೇನ್ ಪ್ಯಾಂಟು, ಸ್ಕೈ ಬ್ಲೂ ಕಲರಲ್ಲಿ ಪ್ಯಾಂಟನ್ನು ಕೊಟ್ಟಿದ್ದಾರೆ. ನೋಡಿ ಟಾಪ್ ನೆಕ್ ಹತ್ರ ಈ ಥರ ಡಿಸೈನ್ ಕೊಟ್ಟಿದ್ದಾರೆ ಮತ್ತು ಟೈಯಿಂಗ್ ಕೊಟ್ಟಿದ್ದಾರೆ. ಸ್ಲೀವ್ಸ್ ಹತ್ರ ಈ ಥರ ನೆಟ್ಟನ್ನು ಹಾಕಿದ್ದಾರೆ. ಕ್ಲಾತ್ ಕೂಡ ಅಷ್ಟೇ ತುಂಬಾ ಸಾಫ್ಟಾಗಿ ಚೆನ್ನಾಗಿದೆ. ಸೊ ಲೈಟ್ ಕಲರ್ ನೋಡೋದಕ್ಕೂ ಕೂಡ ಚೆನ್ನಾಗಿದೆ. ಮತ್ತು ಇದನ್ನು ಅಷ್ಟೇ ತ್ರೀ ಎಕ್ಸ್ ಎಲ್ ಅಲ್ಲಿ ಬುಕ್ ಮಾಡಿದ್ದೆ. ಸೊ ಕಂಫರ್ಟಬಲ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಮತ್ತು ಇದರ ಪ್ರೈಸ್ ಎಷ್ಟು ಅಂತಂದರೆ ನೋಡಿ ನೀವೇ ಶಾಕ್ ಆಗ್ತೀರಾ. ಆ್ಯಕ್ಚುಲಿ ನಾನು ಆರುನೂರ ಮೂವತ್ತೈದು ರೂಪಾಯಿಗೆ ನಾನು ಈ ಒಂದು ಡ್ರೆಸ್ಸನ್ನು ತೊಗೊಂಡಿದ್ದು. ದುಪ್ಪಟ್ಟ ಎಷ್ಟು ಚೆನ್ನಾಗಿದೆ ನೋಡಿ. ಬಟ್ ಇವಾಗ ಎರಡು ಸಾವಿರದ ನೂರ ತೊಂಬತ್ತೆಂಟು ರೂಪಾಯಿ ಪ್ರೈಸನ್ನು ತೋರಿಸ್ತಾ ಇದೆ. ಈ ರೀತಿ ಆನ್ಲೈನಲ್ಲಿ shopping ಮಾಡಬೇಕಾದ್ರೆ ನೋಡಿಕೊಂಡು ಆಫರ್ ಇದ್ದಾಗ ನಾವು ಬುಕ್ ಮಾಡಿಕೊಂಡು ತೊಗೊಳ್ಬಹುದು. ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರೋಂಥ ಡ್ರೆಸ್ಗಳಲ್ಲಿ ನಿಮಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅಂಥೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ಆದಷ್ಟು ಬೇಗ ಮತ್ತೆ ಬರ್ತೀನಿ. Thank you all, ಧನ್ಯವಾದಗಳು.